ಈ ದುಡ್ಡನ್ನ ಕೊಟ್ಟುಬಿಟ್ಟು ಕಾನೂನನ್ನ ಕೊಂಡ್ಕೋಬೇಕು ಅಂತಿದ್ರೆ ಇವ್ರು ಯಾರು ಜೈಲಿಗೆ ಹೋಗ್ತಿರ್ಲಿಲ್ಲ. ಈಗ ಜನಾರ್ದನ್ ರೆಡ್ಡಿ ಅವರು ಜೈಲಲ್ಲಿ ಇದ್ ಬಂದ್ರು, ಡಿ ಕೆ ಶಿವಕುಮಾರ್ ಜೈಲಲ್ಲಿ ಇದ್ ಬಂದ್ರು, ಮುನಿರತ್ನ ಜೈಲಲ್ಲಿ ಇದ್ ಬಂದ್ರು. ಈ ನಮ್ಮಲ್ಲಿ ಏನು ಒಂದ್ ಇನ್ನೂರ ಇಪ್ಪತ್ನಾಲ್ಕು ಜನ M L A M L ಎಗಳು ಇದಾರಲ್ಲ, ಎಲ್ಲ ಜೈಲ್ಗೆ ಹೋಗಿ ಬಂದಿರೋರೆ. ಎಲ್ಲರೂ ಜೈಲ್ಗೆ ಹೋಗಿ ಬಂದಿರೋ, ಯಾವ್ದಾದ್ರು ಒಂದೊಂದ್ ಕೇಸಲ್ಲಿ ಜೈಲ್ಗೆ ಹೋಗಿ ಬಂದಿದ್ದಾರೆ. ಈ ದುಡ್ಡನ್ನ ಕೊಟ್ಟುಬಿಟ್ಟು ಕಾನೂನನ್ನ ಕೊಂಡ್ಕೋಬೇಕು ಅಂತಿದ್ರೆ ಇವ್ರು ಯಾರು ಜೈಲ್ಗೆ ಹೋಗ್ತಿರ್ಲಿಲ್ಲ. ಬಟ್ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಆ ತರ ಆಗೋದಿಲ್ಲ. ಕಾನೂನು ಕ್ಲಿಯರ್ ಆಗಿ ಹೇಳಿದೆ, ಕಾನೂನು ಯಾರಿಗೆ ನ್ಯಾಯದಾನ ಮಾಡುವಂತ ಸಂದರ್ಭದಲ್ಲಿ ಬಡವ ಬಲ್ಲಿಗ, ಈ ಬಡವ ಶ್ರೀಮಂತ ಧರ್ಮ ಇವೆಲ್ಲ ಮೇರು ನಿಂತು ಮಾಡುವಂತಹ ದಾನವನ್ನೇ ನಾವು ನ್ಯಾಯದಾನ ಅಂತುವಂಥದ್ದು. ಹಂಗಾಗಿ ನಮ್ಮಲ್ಲಿ ಯಾವುದೇ ಇನ್ಫ್ಲೂಯೆನ್ಸು, ದುಡ್ಡು ಮತ್ತೊಂದು ಮಗದೊಂದು ಬರೋದಿಲ್ಲ. ಈ ದುಡ್ಡನ್ನ ಕೊಟ್ಟುಬಿಟ್ಟು ಕಾನೂನನ್ನ ಕೊಂಡ್ಕೋಬೇಕು ಅಂತಿದ್ರೆ ಇವ್ರು ಯಾರು ಜೈಲಿಗೆ ಹೋಗ್ತಿರ್ಲಿಲ್ಲ.